ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಅಸ್ತಿತ್ವಕ್ಕೆ. ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯವಾಗುತ್ತಿರುವ ಕಡೆ ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಲು ಎಲ್ಲರ ಹಿತಕ್ಕಾಗಿ ಸಂಘಟನೆಯನ್ನು ರಾಜ್ಯ ಮಟ್ಟದ ಸಂಘಟನೆಯಾಗಿ ನೋಂದಣಿ ಮಾಡಿಕೊಂಡಿದ್ದು, ಅನ್ಯಾಯದ ಪರ ಧ್ವನಿ ಎತ್ತಲು ಮುಂಚೂಣಿಯಲ್ಲಿರುತ್ತೇವೆ ಎಂದು ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕೆ ಆರ್ ರಾಮಾಂಜನೇಯ ಯಾದವ್ ನುಡಿದರು. ಅವರು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಹೋರಾಟಗಳ ಹುಟ್ಟೂರಾಗಿರುವ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಆರಂಭ ಮಾಡಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಸಂಘಟನೆಯನ್ನು ಅಸ್ತಿತ್ವಕ್ಕೆ ತರುತ್ತೇವೆ ಎಂದು ವಿವರಿಸಿದರು. ಸಂಘಟನೆಯಲ್ಲಿ ಯಾವುದೇ ಭೇದ ಭಾವ ಇಲ್ಲ. ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಸಂಘಟನೆಯಿಂದ ಮಾತ್ರ ಸರ್ಕಾರದ ಸೌಲಭ್ಯಗಳು ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಾಧ್ಯ ಎಂದು ಹೇಳಿದರು. ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ. ಮೊದಲನೆಯದಾಗಿ ಇದರ ವಿರುದ್ಧ ಧ್ವನಿ ಎತ್ತಿ ಮುಂದಿನ ದಿನಗಳಲ್ಲಿ ಹೋರಾಟಗಳು ನಡೆಸುತ್ತೇವೆ ಎಂದು ನುಡಿದರು. ಈ ವೇಳೆ ರಾಜ್ಯ ಉಪಾಧ್ಯಕ್ಷರಾದ ರಾಜಣ್ಣ, ಬಿ ವಿ ರಮೇಶ್, ರಾಜ್ಯ ಗೌರವಾಧ್ಯಕ್ಷರಾದ ರಾಮಕೃಷ್ಣಪ್ಪ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲೋಕೇಶ್, ಸಂಘಟನಾ ಕಾರ್ಯದರ್ಶಿ ಸತ್ಯನಾರಾಯಣ್ ಕೆ ಆರ್, ಖಜಾಂಚಿ ಸುಭಾಷಿಣಿ, ಸಂಚಾಲಕರಾದ ಶರಣ್ಕುಮಾರ್, ಶ್ರೀರಾಮಪ್ಪ, ಲೋಕೇಶ್, ನವೀನ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಜೈ ಮಾಧವ್, ಜೈ ಶ್ರೀಕೃಷ್ಣ, ಜೈ ಯಾದವ್. ನನ್ನ ಹೆಸರು ಕೆ ಆರ್ ರಾಮಾಂಜನೇಯ ಯಾದವ್ ಅಂತ, ರಾಜ್ಯಾಧ್ಯಕ್ಷರಾಗಿ. ನಮ್ಮ ನಾಡು, ನಮ್ಮ ಜನ, ನಮ್ಮ ಹಕ್ಕುಗಳು. ಇತ್ತೀಚೆಗೆ ಎಲ್ಲರೂ ಸ್ವಲ್ಪ ಲೇಟ್ ಆಯಿತು, ಏನು ಬೇಜಾರು ಮಾಡ್ಕೊಂಡ್ರಿ. ನನ್ನ ಜನತೆಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಪತ್ರಿಕಾ ಮಿತ್ರರಿಗೂ. ಉದ್ದೇಶ ಎಲ್ಲ ಜನರಿಗೆ ನ್ಯಾಯ ಕೊಡಿಸಬೇಕೆಂದು ಸಂಘಟನೆಯ ಮೂಲ ಉದ್ದೇಶವಾಗಿರುತ್ತದೆ. ಯುದ್ಧದಲ್ಲಿ ಕಲಿಯುಗ ಚಕ್ರವನ್ನು ಬಾರಿಸಿರುವ ಶ್ರೀಕೃಷ್ಣನೇ ಆ ಕುಲ ದೇವರ ಕುಲದಲ್ಲಿ ಹುಟ್ಟಿರುವ ನಾನು ರಾಜ್ಯ ಜನರಿಗೆ ನ್ಯಾಯ ಸಿಗಲು ಸಿಗ ಸಿಗಬೇಕೆಂದು ನಾನು ಎಲ್ಲರಿಗೂ ಒಂದು ಸಂಘಟನೆಯನ್ನು ನಿರ್ಮಾಣ ಮಾಡುತ್ತಿದ್ದೇನೆ. ಮಾತಾಡಿ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಯಾದವ ಜನಜಾಗೃತಿ ಸಂಘಟನೆಯನ್ನು ಜನಪರ ಹಾಗೂ ಅನ್ಯಾಯಪರ ಆಗುತ್ತಿರುವುದು ಕಂಡು ಅವರೊಂದಿಗೆ ನಿಂತು ನ್ಯಾಯ ಕೊಡಿಸಬೇಕೆಂದು ಎಲ್ಲರ ಹಿತಕ್ಕಾಗಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘಟನೆಯನ್ನು ನೋಂದಾವಣೆ ಮಾಡಿಕೊಂಡಿದ್ದೇವೆ. ಅದರ ಹಿನ್ನ ಹಿನ್ನೆಲೆಗೆ ನಾವು ಇಲ್ಲಿ ಚಿಂತಾಮಣಿಯಲ್ಲಿ ಸಂಘಟನೆಯನ್ನು ಪ್ರಾರಂಭ ಮಾಡಬೇಕು ಎಂದು ನಾವು ಒಂದು ರೀತಿಯ ಹೋರಾಟಕ್ಕೆ ಹುಟ್ಟಿ ಬಂದಿರುವ ಚಿಂತಾಮಣಿಯನ್ನು ಪ್ರಾರಂಭ ಮಾಡಬೇಕೆಂದು ಹಮ್ಮಿಕೊಂಡಿದ್ದೇವೆ. ಈ ಸಂಘಟನೆಯ ಯಾವುದೇ ಭೇದ ಭಾವಗಳು ಇರುವುದಿಲ್ಲ. ಸಂಘಟನೆ ಎನ್ನುವುದು ಒಂದು ಬಲವಾದ ಶಕ್ತಿ. ಆ ಶಕ್ತಿಯಿಂದಲೇ ನಾವು ಸರ್ಕಾರಿಯಿಂದ ಬರುವ ಸೌಲಭ್ಯಗಳನ್ನು ಪಡೆದುಕೊಳ್ಳುವುದು ಒಂದು ಗುರಿ, ಒಂದು ಸಾಧನೆ. ಈ ಕರ್ನಾಟಕ ರಾಜ್ಯದ ಜನರಿಗೆ ನಾನೊಂದು ತಿಳಿಸೋದೇನೆಂದರೆ, ನಮ್ಮ ಸಂಘಟನೆಯನ್ನು ಉದ್ಘಾಟನೆ ಮಾಡುತ್ತಿದ್ದೇವೆ ಚಿಂತಾಮಣಿಯಲ್ಲಿ. ಈ ಸಂಘಟನೆಯನ್ನು ರಾಜ್ಯ ಮಟ್ಟದ, ಜಿಲ್ಲಾ ಮಟ್ಟದಲ್ಲೂ, ತಾಲೂಕು ಮಟ್ಟದಲ್ಲೂ ಹಾಗೂ ಹೋಬಳಿ ಮಟ್ಟದಲ್ಲೂ, ಪಂಚಾಯಿತಿ ಮಟ್ಟದಲ್ಲೂ ಹರಳಿಸುವ ಉದ್ದೇಶ ಈ ಸಂಘಟನೆಯನ್ನು ಚಿಂತಾಮಣಿ ತಾಲೂಕಿನಿಂದ ಪ್ರಾರಂಭ ಮಾಡುತ್ತಿದ್ದೇವೆ. ಹುಟ್ಟಿನ ದಿನವಂದು ನನ್ನ ಸಂಘಟನೆಯನ್ನು ಪ್ರಾರಂಭ ಮಾಡುತ್ತಿದ್ದೇನೆ.